ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕೊಪ್ಪಳ, ಶಾಲಾ ಶಿಕ್ಷಣ ಇಲಾಖೆ ಕೊಪ್ಪಳ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳು ಕಾರ್ಯಾಲಯ ಗಂಗಾವತಿ. ದಿನಾಂಕ 29/8/2024ನೇ ಗುರುವಾರ. ಸ್ಥಳ: ಸರ್ಕಾರಿ ಉರ್ದು ಆಂಗ್ಲ ಹಿರಿಯ ಪ್ರಾಥಮಿಕ ಶಾಲೆ, ಗಂಗಾವತಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮೋಶಿಯಾದ ಶ್ರೀಮತಿ ಫರೀದಾ ಅಖರ್ ಇವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಉದ್ಘಾಟಕರಾದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಶ್ರೀ ಕರಣೀಗೌಡ ಪೊಲೀಸ್ ಪಾಟೀಲ್, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಗಂಗಾವತಿ ಶ್ರೀ ವೆಂಕಟೇಶ್ ರಾಮಚಂದ್ರಪ್ಪ ಇವರು ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿದ್ದರು. ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರು ಶ್ರೀ ಸುರೇಶ್ ಗೌಡರು ಮುಖ್ಯ ಅತಿಥಿ, ಶ್ರೀ ಆನಂದ್ ನಾಗಮಣ್ಣವರ್ ಇಸಿಒ ಗಂಗಾವತಿ ಹಾಗೂ ಬಿಆರ್ಪಿ ಪ್ರೀತಿ, ಶ್ರೀ ನಾಗರಾಜ್ ಜೆಜಿ ಸಿಆರ್ಪಿ ಗಂಗಾವತಿ, ಶ್ರೀಮತಿ ಫರೀದಾ ಹಖರ್ ಅಖಂಡ ಗಂಗಾವತಿ, ಉರ್ದು ಸಿಆರ್ಪಿ ಶ್ರೀ ಹನುಮಂತಪ್ಪ ಗಡ್ಡಿ, ತಾಲೂಕು ಪ್ರಾಥಮಿಕ ಶಾಲೆ ಶಿಕ್ಷಕರ ಸಂಘ ಗಂಗಾವತಿಯ ಅಧ್ಯಕ್ಷರು ಶ್ರೀ ಚಾಂದ್ ಪಾಷಾ, ಗೌರವಾಧ್ಯಕ್ಷರು ಗಂಗಾವತಿ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹಾಗೂ ಶ್ರೀ ಶಿವಾನಂದ್ ಶಿಡ್ಲಿಂಗಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಕೊಪ್ಪಳ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಶ್ರೀ ವಿಆರ್ ಜೋಶಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿಗಳು ಹಾಗೂ ಮುಖ್ಯ ಶಿಕ್ಷಕರಾದ ಶ್ರೀ ಶಿವಪುತ್ರಪ್ಪ ಮೋಶಿ, ಶ್ರೀ ನಾಗರಾಜ್ ಹಿರೇಮಠ್ ಮೋಶಿ, ಶ್ರೀಮತಿ ಸುನಂದ.
ಜಕಣರ ಹೆಚ್ಚಿನ ವೀಣೆ ಕೃಷ್ಣ ಶರಾವತಿ ತುಂಗಾ ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ ಸರ್ವ ಜನಾಂಗದ ಶಾಂತಿಯ
के नाम का सदका कोई भी मायूस इस दर से नहीं लौटा, बाबा कोई नहीं लौटा। किसके दिल में क्या छुपा है सब तुम्हें मालूम है, किसके दिल
ಗಣಪತಿಯನ್ನ ಪಾಲಿಸೋ ಗಂಭೀರ, ಗಣಪತಿಯನ್ನ ಪಾಲಿಸೋ ಗಂಭೀರ, ಪಾರ್ವತಿ ನಂದನ ಸುಂದರ ವದನ, ಪಾರ್ವತಿ ನಂದನ ಸುಂದರ ವದನ, ಸರ್ವದಿ ಸುರವಂದ್ಯ ಶಿರಬಾಗುವೆನ, ಸರ್ವದಿ ಸುರವಂದ್ಯ ಶಿರಬಾ.
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ, ನಮಾಮಿ ನಮಾಮಿ ಶಂಕರಪಾದ.
ಪಂಚಮಿ ಹಬ್ಬ ಉಳಿದಾವ ದಿನನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಎಳ್ಳು ಅವಲಕ್ಕಿ ತಂಬಿಟ್ಟು ಕುಟ್ಟಿ, ನಾನು ತಿನ್ನುವಾಕಿ ಮನ ಬಂದಾಂಗ. ಎಳ್ಳು ಅವಲಕ್ಕಿ ತಂಬಿಟ್ಟು ಕುಟ್ಟಿ, ನಾನು ತಿನ್ನುವಾಕಿ ಮನ ಬಂದಾಂಗ. ಯಾರಿಗೇನೋ ಯಾರಿಗೇನೋ ಒಲಿಯದಾಂಗ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಯಾರಿಗೇನೋ ಒಲಿಯದಾಂಗ, ಅಣ್ಣ ಬರಲಿಲ್ಲ ಯಾಕ
ವಸಂತ ಕಳೆದ ಮೇಲೆ ಕೂಗವೇನು ಕೋಗಿಲೆ, ಓ ವಸಂತ ಕಳೆದ ಮೇಲೆ ಕೂಗದೇನು ಕೋಗಿಲೆ, ನೀರು ಬತ್ತಿದಾಗ ಮೀನು, ನೀರು ಬತ್ತಿದಾಗ ಮೀನು, ಸಾಯದೇನು ಆಗದೆ, ಸಾಯದೇನು ಆಗದೆ. ಹಕ್ಕಿ ಗೂಡು ಬಿಟ್ಟ ಮೇಲೆ ಗೂಡಿಗೇನು ಬೆಲೆ ಇದೆ? ನನ್ನದೇನು ನಿನ್ನದೇನು ಯಾರದೇನು ಜಗದಲ್ಲಿ? ಪ್ರೀತಿ ಪ್ರೇಮ ಒಂದೇ ಸಿರವು, ಪ್ರೀತಿ ಪ್ರೇಮ ಒಂದೇ ಸಿರವು, ನೀತಿಯಿಂದ ಬಾಳ್ವೆವು, ನೀತಿಯಿಂದ ಬಾಳ್ವೆವು. ಹಕ್ಕಿ ಗೂಡು ಬಿಟ್ಟ ಮೇಲೆ ಗೂಡಿಗೇನು ಬೆಲೆ ಇದೆ, ಗೂಡಿಗೇನು ಬೆಲೆ ಇದೆ.
ಸರ್ ಆಯ್ದ್ರಾ ಸರ್? ಸರ್ ಆದ್ರಾ ಸರ್? ಇದಾರ ಆದ್ರ ಸರ್. ಒಬ್ರು ಯಾರೋ ನಿಂದಿರಿ ಸರ್, ವಿಡಿಯೋ ಮಾಡಿ ಕಳಿಸ್ಬೇಕಂತ ಸರ್.
ಏನ್ ಮಾಡ್ತಾರ?
ಒಬ್ಬರು ನಿಂದಿರ್ತಾರೆ ಸರ್ ಯಾರು.
ಬಾಮ್ಮ, ಮುಂದೆ ಬಾ, ನಿಂದ್ರ ಬಾ. ವಿಡಿಯೋ ಮಾಡ್ತಾರ. ನೀ ಹೇಳು ಒಂದ್ಸಲ, ಅದನ್ನೇ ಹೇಳು, ನೀ ಹೇಳ್ದಲ್ಲ ಹೇಳು.
ನನ್ನ ಹೆಸರು ಪವಿತ್ರ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಬೇಗವಾಡಿ, ಗುಂಡಾಪುರ. ನಾನು ಈಗ ಮುಕುಂದನ ಕಥೆ ಹೇಳುತ್ತೇನೆ.
Myself Geetana. I am studying in 9th standard. I am coming from the Lions High School. My favorite three pet animals are the tiger, cat and the rabbit. First I will tell about the rabbit. Rabbit is a domestic animal. It is popularly known as the bunny. Rabbit is a very small and the cute animal. Rabbit is found in grey, black, white, brown in colors. Rabbit is found in the different places in the world. Rabbit have the short smooth hair around.
बात आए इसके शरीर के अंग के बारे में तो ये इसके चार पैर होते हैं, दो कान होते हैं और नुकीले दांत होते हैं और एक पूंछ भी होती है। कुत्ते को सूंघने की इसी तरह से कई प्रकार के तथा रंग बिरंगे कुत्ते भी हम देख सकते हैं। जैसे बूढ़े कुत्ते के तो जैसे 42 दांत होते हैं और जो छोटे और कम उम्र वाले होते हैं उनके 28 दांत होते हैं। कुत्ते की सूंघने की शक्ति बहुत ज़्यादा होती है। वो वफ़ादार होते हैं। वफ़ादार होने के कारण इंसानों को वह बहुत आकर्षित होते हैं। वह बुद्धिमान होते हैं और।
ನಾನು Shrimati Farida Akhtar, government Urdu higher primary ಮತ್ತು ಇಂಗ್ಲಿಷ್ ಮೀಡಿಯಂ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಹಾಗೂ ಕ್ಲಸ್ಟರ್ ಗಂಗಾವತಿ, ಅಖಂಡ ಗಂಗಾವತಿ ತಾಲೂಕಿನ ಉರ್ದು CRP ಆಗಿ ಕಾರ್ಯನಿರ್ವಹಿಸುತ್ತಿದ್ದು, ನಮ್ಮ ಶಾಲೆಗೆ ಈ ಒಂದು ಕ್ಲಸ್ಟರ್ ಮಟ್ಟದ ಒಂದು ಪ್ರತಿಭಾ ಕಾರಂಜಿಯನ್ನು ನಡೆಸಲಿಕ್ಕೆ ಒಂದು ಮೀಟಿಂಗ್ ಮಾಡಿ ಈ ಒಂದು ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ನಡೆಸಬೇಕು ಅಂತ ಹೇಳಿದರು. ಹಾಗೆ ಅದರಂತೆ ನಾನು ಅದನ್ನ ಸ್ವೀಕರಿಸಿದ್ದೇನೆ. ಇಲಾಖೆಯ ಒಂದು ಹೇಳಿಕೆಯನ್ನು ಅಚ್ಚುಕಟ್ಟಾಗಿ ಇದನ್ನ ನಡೆಸಬೇಕು ಅಂತ ಹೇಳಿ ಸತತ ಈಗ 3-4 ದಿವಸದಿಂದ ಇದು ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಬೇಕು ಅಂತ ಹೇಳಿ ಎಲ್ಲವನ್ನು ಆಯೋಜಿಸಿದ್ದೀವಿ. ಇದುವರೆಗೆ ಬೆಳಗ್ಗೆಯಿಂದ ಎಲ್ಲ ಕಾರ್ಯಕ್ರಮಗಳು, ಆಮೇಲೆ ಎಲ್ಲ ಮಕ್ಕಳು ಬಂದಿದ್ದಾರೆ. ಎಲ್ಲ ಶಾಲೆಯಿಂದ ನಾವು LPS, HPS ಮತ್ತೆ ಹೈಸ್ಕೂಲ್ಗಳಿಂದ ಮಕ್ಕಳು ಬಂದಿದ್ದಾರೆ. ಅವ್ರಿಗೆ ಅಲ್ಪ ಉಪಹಾರ ಹಾಗೂ ಊಟದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಆಮೇಲೆ ಎಲ್ಲ ಕೊಠಡಿಗಳಲ್ಲಿ ಅವ್ರಿಗೆ ನಿರ್ಣಾಯಕರನ್ನ ವ್ಯವಸ್ಥೆ ಮಾಡಲಾಗಿದೆ. ಪ್ರತಿಯೊಂದು ಇವೆಂಟಿಗೆ ಒಂದು ಕೊಠಡಿಯಂತೆ ಇಬ್ರು ನಿರ್ಣಾಯಕರಂತೆ ನಾವು ಅದನ್ನ ಆಯೋಜಿಸಿದ್ದೇವೆ. ಈಗ ಸಾಯಂಕಾಲದವರೆಗೆ ಎಲ್ಲ ಇವೆಂಟ್ಸ್ ಅನ್ನ LPS, HPS ಹಾಗೂ ಹೈಸ್ಕೂಲ್ ಅನ್ನ ನಾವೆಲ್ಲ ಕಾರ್ಯಕ್ರಮವನ್ನು ಜಡ್ಜಸ್ ಮೂಲಕ ಅದನ್ನೆಲ್ಲ ಸಂಗ್ರಹಿಸಿ ಅವ್ರಿಗೆ ಸಾಯಂಕಾಲ ಮತ್ತೆ ಬಹುಮಾನ ವಿತರಣೆ ಹಾಗೂ ಸರ್ಟಿಫಿಕೇಟ್ಸ್ ಅನ್ನು ಕೊಡಲಾಗುವುದು. ಮಕ್ಕಳ ಪ್ರಶಂಸೆಗೆ ನಾವು ಅದನ್ನ ನೋಡ್ಬಿಟ್ಟು ಅವರ ಒಂದು ಪ್ರತಿಭೆಯನ್ನು ಹೊರತರಲು ಈ ಕಾರ್ಯಕ್ರಮವನ್ನು ಮಾಡಲಾಗ್ತಾ ಇದೆ ಇಲಾಖೆಯಿಂದ. ಅದನ್ನ ನಾವು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದೀವಿ, ಕೊಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗಂಗಾವತಿ ಕ್ಲಸ್ಟರ್ನ CRP ಆಗಿರ್ತಕ್ಕಂಥ ನಾನು GJ Nagaraj. ಇಲಾಖಾ ಕಾರ್ಯಕ್ರಮ ಆಗಿರ್ತಕ್ಕಂತಹ ಪ್ರತಿಭಾ ಕಾರಂಜಿ ಬಾರ್ ಕಲೋತ್ಸವ ಈ ಕಾರ್ಯಕ್ರಮವನ್ನು ನಮ್ಮ ಗಂಗಾವತಿ ಕ್ಲಸ್ಟರ್ ಮಟ್ಟದಿಂದ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಂದ ಹಾಗೂ ಅನುದಾನ ರಹಿತ ಶಾಲೆಗಳಿಂದ 1ರಿಂದ 4, 5ರಿಂದ 7 ಮತ್ತು 8ರಿಂದ 10 ಈ ಥರ 3 ವಿಭಾಗಗಳಾಗಿ ಈ ಗಂಗಾವತಿ ಕ್ಲಸ್ಟರ್ ಮಟ್ಟದಲ್ಲಿ ಇರ್ತಕ್ಕಂಥ ಶಾಲೆಗಳಿಗೆ ಈ ದಿನ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವನ ಇಲಾಖೆ ವತಿಯಿಂದ ನಡೆಸ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ಶಾಲೆಯ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಸಹ ಇಲ್ಲಿಗೆ ಆಗಮಿಸಿ ಎಲ್ಲ ಸ್ಪರ್ಧೆಗಳಲ್ಲೂ, ಉದಾಹರಣೆಗೆ LPS ಅಲ್ಲಿ 10 ಇವೆಂಟ್ಸ್, HPS ಅಲ್ಲಿ 12 ಹಾಗೂ ಹೈಸ್ಕೂಲಲ್ಲಿ 16 ಇವೆಂಟ್ಸ್ಗಳನ್ನು ಈ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಇಂದು ಗಂಗಾವತಿ ಕ್ಲಸ್ಟರ್ ಮಟ್ಟದ ಕಾರ್ಯಕ್ರಮ 29/8/2024ರಂದು ಉರ್ದು ಶಾಲೆಯಲ್ಲಿ ಆಯೋಜನೆ ಮಾಡಿದ್ದು, ಇಂದು ಬೆಳಗ್ಗೆ ಈ ಕಾರ್ಯಕ್ರಮವನ್ನು ಸಾಂಕೇತಿಕವಾಗಿ ಉದ್ಘಾಟನೆಯನ್ನು ಮಾಡಿ ಕಾರ್ಯಕ್ರಮದ ರೂಪುರೇಷೆಗಳನ್ನು, ತೀರ್ಪುಗಾರರಿಗೆ ಮಾಹಿತಿಯನ್ನ, ಎಲ್ಲ ಕಾರ್ಯಕ್ರಮ ಸವಿಸ್ತಾರವಾಗಿ ವೇದಿಕೆ ಕಾರ್ಯಕ್ರಮ ನಡೆಸಿಕೊಟ್ಟು ಈಗ ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಮ್ಮ ಕೊಠಡಿಗಳಿಗೆ ಹೋಗಿ ತಮ್ಮ ಪ್ರತಿಭೆಗಳ ಪ್ರದರ್ಶಿಸುತ್ತಿದ್ದಾರೆ. ತೀರ್ಪುಗಾರರು ಅವರನ್ನೆಲ್ಲ ಅವಲೋಕಿಸಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನಗಳನ್ನ ಕೊಟ್ಟು ಅವರನ್ನ ವಿಜೇತ ಶಾಲೆಯನ್ನಾಗಿ ಆ ಪಟ್ಟಿಯನ್ನ ನಮಗೆ ಕ್ಲಸ್ಟರ್ ಮಟ್ಟದ ಅಧಿಕಾರಿಗೆ ಸಲ್ಲಿಸಿ ಕೊಡ್ತಾರೆ. ಇದನ್ನ ನಾವು ಪ್ರಥಮ, ದ್ವಿತೀಯ, ತೃತೀಯವನ್ನ ಮತ್ತು ತಾಲೂಕು ಮಟ್ಟಕ್ಕೆ ನಾವು ಇವನ್ನ ಕಳಿಸ್ಕೊಡ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಮಕ್ಕಳಲ್ಲಿ ಇರ್ತಕ್ಕಂಥ ಸೂಕ್ತವಾಗಿರ್ತಕ್ಕಂಥ ಪ್ರತಿಭೆಯನ್ನು ಹೊರತಾಗ್ತಕ್ಕಂಥದ್ದು ಮತ್ತು ಅವರ ಶೈಕ್ಷಣಿಕ ಒಂದು ಅವರ ಒಂದು ವ್ಯಕ್ತಿತ್ವವನ್ನು ಸಹ ಸಹಪಾಠ್ಯ ಚಟುವಟಿಕೆಗಳನ್ನು ಸಹ ಈ ಒಂದು ಅವರ ಒಂದು ವ್ಯಕ್ತಪಡಿಸಲಿಕ್ಕೆ ಸೂಕ್ತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಆದ್ರಿಂದ ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಈ ದಿನ ನೆರವೇರಿಸಿಕೊಡ್ತಾ ಇದ್ದೀವಿ. ಅಷ್ಟರಲ್ಲಿ 48 ಶಾಲೆಗಳು ಬರ್ತವೆ. ಅದರಲ್ಲಿ LPS, HPS ಮತ್ತು ಹೈಸ್ಕೂಲ್ ಸೇರಿ 48 ಶಾಲೆಗಳು. ಎಲ್ಲ ಶಾಲೆಗಳು ಸಹ ಮಕ್ಕಳು ಸಹ ಇಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಗಳನ್ನ ಸ್ಪರ್ಧಿಸಿ ತಮ್ಮ ತಮ್ಮ ಶಾಲೆಗೆ ಮಧ್ಯಾಹ್ನದ ಈ ಒಂದು ದಿನ ಮಧ್ಯಾಹ್ನ ಎಲ್ಲ ಶಿಕ್ಷಕರಿಗೂ, ವಿದ್ಯಾರ್ಥಿಗಳಿಗೂ, ಆಯೋಜಕರಿಗೂ ಸಹ ಊಟದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ನಂತರ ಸಂಜೆ ವೇದಿಕೆಯಲ್ಲಿ ಪ್ರಶಸ್ತಿ ಪತ್ರಗಳನ್ನು ವಿತರಣೆ ಮಾಡುವಂತಹ ಕಾರ್ಯಕ್ರಮವನ್ನು ಸಹ ನಾವು ಮಾಡಿ ಈ ದಿನದ ಒಂದು ಸಭೆಯನ್ನು ಮುಕ್ತಾಯಗೊಳಿಸಿದ್ವಿ.